RRS News Gauribidanur ವರದಿ. ಗೌರಿಬಿದನೂರು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ವಾಟದ ಹೊಸಹಳ್ಳಿಯ ರೈತರು. ಸುಮಾರು 30 ಕಿಲೋಮೀಟರ್ಗಳಿಂದ ಕಾಲ್ನಡಿಗೆಯಿಂದ ಬಂದು ಗೌರಿಬಿದನೂರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿದ ರೈತರು. ನಮ್ಮ ನೀರು ನಮ್ಮ ಹಕ್ಕು ಎನ್ನುವ ಘೋಷಣೆಯೊಂದಿಗೆ ಪೊಲೀಸ್ ಇಲಾಖೆಯ ಬಂದೋಬಸ್ತಿನಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಜನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆಯಲ್ಲಿ ಮಾತನಾಡಿದ ರೈತ ಮುಖಂಡ ಮಧು ಸೂರ್ಯನಾರಾಯಣ ರೆಡ್ಡಿ ಅವರು, ಗೌರಿಬಿದನೂರು ನಗರಕ್ಕೆ ನೀರು ಕೊಡುವ ಕಾಮಗಾರಿ ಇದಲ್ಲ, ಇದೊಂದು ಅವೈಜ್ಞಾನಿಕ ಕಾಮಗಾರಿ, ದುಡ್ಡು ಹೊಡೆಯುವ ಕಾಮಗಾರಿ, ಗೌರಿಬಿದನೂರು ನಗರದ ಜನತೆಯ ಅರ್ಥಮಾಡಿಕೊಳ್ಳಬೇಕೆಂದು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ರೈತ ಮುಖಂಡರಾದ ಮಾಳಪ್ಪ, ಹರ್ಷವರ್ಧನ್ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, ಬಾಲಚಂದ್ರ, ಅಮರನಾರಾಯಣ ರೆಡ್ಡಿ, ಸಿದ್ದಗಂಗಪ್ಪ, ರವಿಚಂದ್ರ ರೆಡ್ಡಿ, ಮಧುಸೂದನ ರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಇನ್ನೂ ಅನೇಕ ದಲಿತ ಮುಖಂಡರು, ರೈತ ಸಂಘಗಳ ಮುಖಂಡರು ಉಪಸ್ಥಿತರಿದ್ದರು.
ನೀರು ಕೊಡ್ತೀವಿ. ಈ ಏನ್ ಯೋಜನೆ ಇದೆಯಲ್ಲ, ಇದು ಅವೈಜ್ಞಾನಿಕ ಅಂತ ನಾವು ಹೇಳ್ತಾ ಇರೋದು. ಏನಕ್ಕೆ ಅಂದ್ರೆ ಸಿಂಪಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದೊಂದು ಟೌನ್ ಅವ್ರು, ಯಾಕಂದ್ರೆ ಅಣ್ತಮ್ಮಂದ್ರಿಗೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದಾರೆ ಇವರು, ಬೆಂಕಿ ಹಚ್ಚೋ ಕೆಲಸ. ನಾನೊಂದು ಹೇಳ್ತೀನಿ ಅಣ್ಣ, ಸಕಲೇಶ್ಪುರದಿಂದ ನೀರು ಬಂದ್ರೆ ಎತ್ತಿನಹೊಳೆ ನೀರು ಹೆಂಗ್ ಬರುತ್ತೆ? ಕೊರಟಗೆರೆ ಬಂದು, ಕೊರಟಗೆರೆಯಿಂದ ದೊಡ್ಡಬಾವಿ ಬಂದು, ಮಂಚನಹಳ್ಳಿಯಿಂದ ಚಿಕ್ಕಬಳ್ಳಾಪುರ ಕಡೆ ಬರುತ್ತೆ.
ತೊಂಡೆಬಾವಿಗೆ ನೀರು ಬಂದ್ರೆ ಕಲ್ಲುಡಿ ಕೆರೆ ಹತ್ರನ, ದೊಡ್ಡಬಳ್ಳಾಪುರ ಕೆರೆ ಹತ್ರನ, ವಡದೋಸಳ್ಳಿ ಕೆರೆ ಹತ್ರನ, ಯಾವ್ದತ್ರ? ಕಲ್ಲುಡಿ ಕೆರೆ, ದೊಡ್ಡಬಳ್ಳಾಪುರ ಕೆರೆ. ನೀವೇನ್ ಮಾಡ್ಬೇಕು? ಇಲ್ಲಿಂದ ನೀರು ಪೈಪ್ ಲೈನ್ ಇಲ್ಲಿ ಕೊಡ್ಬೇಕು, ದೊಡ್ಡಬಳ್ಳಾಪುರಕ್ಕೂ ಇಲ್ಲಿ ಕಲ್ಲುಡಿಗೂ ಎತ್ಕೊಂಡು ವಡದೋಸಳ್ಳಿ ಕೊಡ್ತಾರಂತೆ. ಒಂದ್ ಹೇಳ್ತೀನಿ, ಇಲ್ಲಿಂದ ಒಂದು ಪೈಪ್ ಲೈನ್ ಹಾಕ್ತಾ ಇದ್ದಾರೆ, ಏನಕ್ಕೆ? ಟೌನ್ ನೀರು ತರಕ್ಕೆ ಅಂತ. ಇನ್ನೊಂದು ಏನ್ ಮಾಡ್ತಾ ಇದ್ದಾರೆ, ತೊಂಡೆಬಾವಿಯಿಂದ ವಾಡದೋಸಳ್ಳಿ ತಗೊಂಡು ಹೋಗ್ತಾರೆ ಎತ್ತಿನ ನೀರು ಪೈಪ್ ಲೈನ್. ಇದು ಎರಡು ಪೈಪ್ ಲೈನ್ ಅಣ್ಣ. ಮತ್ತೆ ಏನ್ ಹೇಳ್ತಾರೆ, ಕುಡಿಯಕ್ಕೆ ನೀರು ಹುಡುಗೂರಿಗೂ ವಾಡದೋಸಳ್ಳಿಗೂ ಸಬ್ಮೇಲಿ ಕೊಡ್ತೀನಿ ಅಂತ. ಮೂರು ಲೈನ್ ಇವರು ಒಂದು ಪ್ರಾಜೆಕ್ಟ್ಗೆ 70, 70, 70, 200 ಎಷ್ಟು ಕೋಟಿ? ಎಷ್ಟು ಕೋಟಿ? 210 ಕೋಟಿ ಹೊಡೆಯಕ್ ಪ್ಲಾನ್ ಇದು, 70 ಕೋಟಿ ಪ್ಲಾನ್ ಅಲ್ಲ ಇದು. ಒಂದು ಪೈಪ್ ಲೈನ್ ವಡದೋಸಳ್ಳಿ ಕೆರೆಯಿಂದ ಗೌರಿಬಿದನೂರು, ಇನ್ನೊಂದು ಪೈಪ್ ಲೈನ್ ತೊಂಡೆಬಾವಿಯಿಂದ ವಡದೋಸಳ್ಳಿ, ಇನ್ನೊಂದು ಪೈಪ್ ಲೈನ್ ಗೌರಿಬಿದನೂರಿಂದ ಸಬ್ಮೇಳಿ. ಶಾಸಕರೇ, ಅಮಾಯಕರು ಯಾರು ಇಲ್ಲ ಇಲ್ಲಿ. ಮಾತಾಡಿದ್ರೆ ನನ್ನ ಮೇಲೆ ಮಾತಾಡ್ತಾರೆ, ನನ್ನ ಮೇಲೆ ಇದು ಮಾಡ್ತಾರೆ. ಯಾಕೆ ಸರ್, ಯಾಕೆ ಮಾತಾಡಲ್ಲ? ಈಗ ನನಗೆ ಮಾಡೋದು ಇದು ಅಭಿವೃದ್ಧಿ, ಇದೇ ಅಭಿವೃದ್ಧಿ ನಿಮಗೆ ಗೊತ್ತಿರೋದಾ? ಈ ಅಭಿವೃದ್ಧಿ ಮಾಡಕ್ಕೆ ನೀವು ನನ್ನಿಂದ ಬಂದ್ರ? ಅಣ್ಣ, ನಾನೊಂದು ಮಾತು ಕೇಳ್ತೀನಿ ಅಣ್ಣ, ಯಾರಿಗಾದ್ರೂ ಐಕ್ನವ್ರು ಕೇಳ್ತೀನಿ. ಅಕ್ಕ, మీ ఇంట్లో సొమ్ము నీకు తెలియకుండా తిప్పుకోతే ఏమంటారక్క? ఏమంటారక్క? మా ఇంట్లో సొమ్ము నాకు తెలియకుండా నువ్వు డిపిఆర్ చేసుకొని వచ్చి తప్పు పోతానంటే ఎవరు ఇస్తారా? ఇది ವೆರಿ ಕ್ಲಿಯರ್, ವೆರಿ ಕ್ಲಿಯರ್ ಶಾಸಕರೇ. ನೀವೇನಾದ್ರು ಅನ್ಕೊಳ್ಳಿ. ಇನ್ನೊಂದು ಅಷ್ಟೇ, ನಿಮ್ ಜೊತೆ ಇರೋದು ನನಗೂ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಇದ್ದಾರೆ. ಅವ್ರು ಹೇಳ್ತಾರೆ, ಯಾಕಣ್ಣ ಮೀಡಿಯಾಗ ಬರೋಕು ಇಲ್ಲ ಶಾಸಕರು ಟಾರ್ಗೆಟ್ ಮಾಡಿದ್ರೆ ನೀನೇನು ಹೈಲೈಟ್ ಆಗ್ತೀಯ ಅಂತ. ನಾನು MLA ಆಗ್ಬೇಕಿಲ್ಲ ಅಣ್ಣ, ನಾನು MLA ಆಗ್ಬೇಕಿಲ್ಲ. ನಾನು ರೈತರ ಮಗ, ಸಬ್ಮೇಲೆ ಸೂರ್ಯರೆಡ್ಡಿ ಮಗ, ರೈತರ ಮಗ. ಇವತ್ತು 2.5 ಎಕರೆ ಅಡಿಕೆ ತೋಟ ಇಟ್ಟಿದ್ದೀನಿ, ದಿನ ವ್ಯವಸಾಯ ಮಾಡ್ತಾ ಇದ್ದೀನಿ. ಕ್ಲಿಯರ್ ಆಗಿ ತಿಳ್ಕೊಂಬಿಡಿ. ನೀವು ನಿಮ್ ಜೊತೆ ಇರೋದು ತಿಳ್ಕೊಂಡ್ರೆ ನಾನೇನು ಹೈಲೈಟ್ ಆಗಿ ನಾನು MLA ಆಗ್ಬೇಕಿಲ್ಲ. ನಾನು ರೈತರ ಮಗ, ಇದೇ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಇರ್ತೀನಿ. ಇದು ಕ್ಲಿಯರ್ ಆಗಿ ತಿಳ್ಕೊಂಡು ಒಂದಣ ನೀವೇನಾದ್ರೂ ಹೇಳ್ರಿ, ಈ ಯೋಜನೆ ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅಧಿಕಾರಿಗಳಿಗೂ ಗೊತ್ತಿದೆ. ನೀವು ಸರ್ ಅಧಿಕಾರ ಬಿಟ್ಟು ಆಚೆ ಕುತ್ಕೊಂಡು ನೀವು ಅವ್ರ ಹತ್ರ ಮಾತಾಡಿದಾಗ ಅಧಿಕಾರಿಗಳು ಕ್ಲಿಯರ್ ನಮ್ಗೆ ಹೇಳ್ತಾರೆ, ಅಯ್ಯೋ ಬಿಡು ಮಧು, ಏನ್ ಮಾಡಕ್ಕಾಗ್ತದೆ, ಮಾಡಕ್ ಅವ್ರೆ ನಮ್ಗೆ ಅಧಿಕಾರದ ಒತ್ತಡ ಇದೆ, ನಾವು ಇದನ್ನ ಮಾಡ್ಲೇಬೇಕು ಅಂತ. ನಿಮಗೂ ಗೊತ್ತು, ನಿಮ್ ಜೊತೆ ಇರೋರ್ಗೂ ಗೊತ್ತು, ಇದು ಅವೈಜ್ಞಾನಿಕ, ಈ ಯೋಜನೆ ಅವೈಜ್ಞಾನಿಕ. ಇಲ್ಲಿ 210 ಕೋಟಿಯಲ್ಲಿ ದುಡ್ಡು ಹರಿಬೇಕು, ದುಡ್ಡು ಎತ್ಕೊಂಡು ಹೋಗಿ ಎಲೆಕ್ಷನ್ ಮಾಡ್ಬೇಕು, ನೀವು ನಿಮ್ ಶಿಷ್ಯ ಜಡ್ಪಿಗೂ ಹಾಕೋಬೇಕು, ತಾಲೂಕ್ ಪಂಚಾಯತಿಗೆ ಹಾಕೋಬೇಕು. ಅಷ್ಟೇ ಈ ಯೋಜನೆ ಉದ್ದೇಶ. ಟೌನ್ ಅವ್ರಿಗೆ ನೀರು ಕೊಡೋ ಉದ್ದೇಶ ಇದ್ರಲ್ಲಿ ಇಲ್ಲವೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಅಣ್ಣ.
ನಾನು ಹೇಳ್ತಾ ಇದ್ದೀನಿ, ನೀವು ಟೌನ್ ನೀರು ಕೊಡ್ಬೇಕಾ? ಏನು ಅದು ಇನ್ನೊಂದು ಚಾಲೆಂಜ್ ತುಂಬಾ ಚೆನ್ನಾಗಿ ಮಾಡ್ತಾರೆ. 18 ವರ್ಷದಿಂದ 19 ವರ್ಷದಿಂದ ಮಾಡಿ ಮಾಡಿ ಎಷ್ಟೋ ಜನ MLAಗಳು ಮಿನಿಸ್ಟರ್ಗಳು ಕಳೆದೋಗ್ಬಿಟ್ಟವ್ರೆ. ಎತ್ತಿನೊಳೆ ತಂದ್ರೆ ಎಲೆಕ್ಷನ್ ಹಾಕ್ರಿ, ಇಲ್ಲಾಂದ್ರೆ ಹಾಕಲ್ಲ ಅಂತ. ಅಂತವ್ರು ಸ್ವಲ್ಪ ಮನೇಲಿ ಕುತ್ಕೊಂಡ್ಬಿಟ್ಟವ್ರೆ. ನೀವ್ ಹೇಳಿದೀರಾ 2027 ಜುಲೈ 25ನೇ ತಾರೀಕು ಸಬ್ಬನಹಳ್ಳಿ ಕೆರೆಗೆ ನೀರು ಬಂದಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತೀರಾ ಅಂತ ಹೇಳಿದೀರಾ. ಈ ಡೇಟ್ ಎಲ್ಲರೂ ನೆನ್ಪಿಟ್ಕೊಳ್ರಿ, 2027 ಜುಲೈ 25ನೇ ತಾರೀಕು ಅವ್ರು ಹೇಳಿರೋ ಡೇಟು, ಆ ಡೇಟ್ ಒಳಗಡೆ ನಮ್ಮ ಕೆರೆಗೆ ನೀರು ಬರುತ್ತೆ ಅಂತ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಆ ಡೇಟ್ ಒಳಗಡೆ ನಮ್ಮ ಕೆರೆಗೆ ನೀರು ಬರಲ್ಲ. ನೀರು ಬಂದಿದ್ದೆ ಆದ್ರೆ ನಾವೇ ಬಿಟ್ಕೊಡ್ತೀವಿ ನಿಮ್ಗೆ ಇವತ್ತು ಯೋಜನೆಗೆ ನೀರು. ಹೌದಾ ಇಲ್ಲ? ಹೌದಾ ಇಲ್ಲ? ನೀವು ಬರೀ ಬುಟಾಟಿಕೆ ಮಾತಾಡ್ಕೊಂಡು ಜನರನ್ನ ಏಮಾರಿಸ್ಕೊಂಡು ನಮಗೂ ಟೌನವ್ರಿಗೂ ಬೆಂಕಿ ಅಂತ ಕೆಲಸ ದಯವಿಟ್ಟು ಮಾಡಬೇಡಿ ಶಾಸಕರೇ. ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ಹಣ ಟೌನಂದ್ರೆ ಅಂತಂದ್ರೆ ನಮ್ಮನ್ನು ಬೈಕೋಬೇಡ್ರಿ. ನಮ್ಮ ಹೊಟ್ಟೆ ಪಾಡಿಗೋಸ್ಕರ ಇವತ್ತು ನಾವು ಕಿತ್ತಾಡ್ತಾ ಇರೋದು. ಒಂದು ಮಾತು ಹೇಳ್ತೀನಿ, ಇವತ್ತು ಇಷ್ಟು ಜನ ಸೇರೋ ಕಾರಣ ಏನು ಅಂದ್ರೆ, ಮೊನ್ನೆ 400 ಜನ ಬೈಕಿಗೆಲ್ಲ ಬಂದ್ರೆ ಗುದ್ದಲಿ ಪೂಜೆಗೆ ನೀವೇನಂತಿದ್ದ ಸರ್, 4 ಜನ ಇದ್ದಾರೆ, 4 ಜನ ಇದ್ದಾರೆ, 4 ಜನ ಜೊತೆ 10 ಜನ ಇಟ್ಕೊಂಡು 40 ಜನ ಬಂದು ಹೋಗ್ತಾರೆ ಅಂತ. ಶಾಸಕ 4,000 ಜನ ನಿಮ್ಮ ವಿರುದ್ಧ, ನಿಮ್ಮ ಅವೈಜ್ಞಾನಿಕ ಯೋಜನೆ ವಿರುದ್ಧ ಇವತ್ತು ಸೆಳೆಯೋದು ನೀವು ಖಂಡಿತ ಇವತ್ತು ನೋಡ್ತಾ ಇರ್ತೀರ. 4 ಜನ ಎಲ್ಲ ಯಾರು ನಮ್ಮಿಂದ ಇರೋರಲ್ಲ, ನಮ್ಮ ಹಿಂದೆ ಇರುವಂತ ನಮ್ಮ ಮುಂದೆ ಇರೋ ರೈತರು, ನಮ್ಮ ಮುಂದೆ ಇರೋ ರೈತರು, ಅದು ತಿಳ್ಕೊಬೇಕು ನೀವು. ಮುಂದೆ ನಿಂತ್ಕೊಂಡು ನಮ್ಮನ್ನು ನಡೆಸ್ತಾ ಇರೋ ರೈತರು ಯಾವುದೇ ರಾಜಕೀಯ ಇಲ್ಲ ಇದರಲ್ಲಿ. It's very clear, we are opposing this project. Clear sir? ಅಷ್ಟೇ. ನೀವು ಏನು ಮಾಡಿದ್ರು ಹೋಬಳಿಯಲ್ಲಿ ಒಂದಿಂಚು ಪೈಪ್ಲೈನ್ ಬಿಡ್ತೀವಕ್ಕ? ಪ್ರಾಣ ಕೊಡ್ತೀವಿ, ನೆನ್ಪಿಟ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಆ ಯೋಜನೆನ ಏನ್ ಬೇಡಿಕೆಗಳಿದ್ದೀವೋ ಬೇಡಿಕೆಗಳು ಈಡೇರಿಸಿರೋ ನೀವು ಏನಾದ್ರು ಪೈಪ್ಲೈನ್ ಬಂದ್ರೆ ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ. ಫಸ್ಟ್ ಪ್ರಾಣ ಬೇಕು ನಾನು ಇದ್ದೀನಿ, ನನ್ನ ಜೊತೆ ಇವರೆಲ್ಲರೂ ಇದ್ದಾರೆ. ದಯವಿಟ್ಟು ಈ ಯೋಜನೆಯಲ್ಲಿ ಕೈ ಬಿಟ್ಟು ನೀವು ಕೈ ಬಿಡ್ರಿ, ನಾವು ನಿಮ್ ಜೊತೆ ಇರ್ತೀವಿ, ಕೈ ಬಿಡ್ರಿ. ರೈತರೊಟ್ಟು ಹೊಡೆಯುವಂತ ಕೆಲಸ ಮಾಡ್ತೀರಾ, ನೀವು ಮುಂದೆ ಬನ್ನಿ, ನಾವು ಇರ್ತೀವಿ. 4 ವರ್ಷ ಯಾವತ್ತೂ ಸೀರೆ ಸುಟ್ಟಿಲ್ಲ, ಯಾವತ್ತೂ ಸೀರೆ ಹಾಕಿಲ್ಲ. ಈ ಸಲ ಯಾಕೆ ಹಾಕಿಲ್ಲ? ಯಾಕೆ ಹಾಕಿಲ್ಲ? ಯಾಕೆ ಸೀರೆ ಬೇಡ ಅಂತ ನೀವು ನಮ್ಮ ಹೊಟ್ಟೆ ಹೊಡಿತಾ ಇದ್ರೆ ಅದಕ್ಕೆ ನಿಮ್ಮ ಅಪೋಸಿಷನ್ ಸ್ಟಾರ್ಟ್ ಆಗಿದೆ. ಅದು ಬಿಟ್ಟು ರಾಜಕೀಯ ಮಾಡೋರೆ, ರಾಜಕೀಯ 365 ದಿನ ಈ ವರ್ಷ ನೀವು ಮಾಡ್ಕೊಂಡ್ರಿ, ರೈತರ ಬಗ್ಗೆ ಬಿಟ್ಬಿಟ್ಟು ಮಾಡ್ಕೊಂಡ್ರಿ, ರೈತರು ಹೊಟ್ಟೆ ಹೊಡೆಯೋದು ಬಿಟ್ಬಿಟ್ಟು ಮಾಡ್ಕೊಂಡು ನಿಮಗೂ ಒಳ್ಳೇದು ನಮಗೂ ಒಳ್ಳೇದು. ದಯವಿಟ್ಟು ಟೌನ್ ಅವರು ಯಾವುದೇ ತರ ಇದನ್ನ ತಪ್ಪಾಗಿ ತಿಳ್ಕೊಂಡಿರ. ನಿಮ್ಗೆ ನೀರು ಕೊಡೋಕೆ ಬೇಜಾನ್ ವ್ಯವಸ್ಥೆಗಳಿದಾವೆ. ನಮ್ಮ ಕೆರೆಯಿಂದಾನೇ ಕೊಡಬೇಕು ಅಂದ್ರೆ ನಾವು ಇಟ್ಟಿರೋ ಬೇಡಿಕೆಗಳನ್ನು ಈಡೇರಿಸಿ ನೀವು ತಗೊಂಡೋಗಿ. ನಾವು ನೀರು ಕೊಡಲ್ಲ ಅಂತ ಯಾರು ಇಲ್ಲಿರೋರು ಹೇಳ್ತಾನೆ ಇಲ್ಲ. ನಮ್ಮ ಬೇಡಿಕೆ ಈಡೇರಿಸ್ಬಿಟ್ಟು ನೀವು ತಗೊಂಡೋಗಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಹೋದ ವರ್ಷ ಅಚ್ಚುಕಟ್ಟಾದ ಹೋದ ವರ್ಷ ಹೋರಾಟಗಾರರಿಗೆ, ಹೋರಾಟಗಾರರಿಗೆ.